ಈ ಏಕಾದಶಿ ದಿನ ನಾವು ಬೇಗ ಎದ್ದು ಸ್ನಾನ ಮಾಡಿ ದೇವರಿಗೆ ಎಲ್ಲ ಹಳದಿ ಹೂವು ಅಂದರೆ ವಿಷ್ಣುಗೆ ತುಂಬ ಪ್ರಿಯ. ಹಾಗಾಗಿ ಅವತ್ತಿನ ದಿನ ಹಳದಿ ಹೂವು, ಹಳದಿ ಹಣ್ಣುಗಳಿಂದ ಪೂಜೆ ಮಾಡಿದರೆ ದೇವರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಅವತ್ತಿನ ದಿನ ಸಾಧ್ಯವಾದರೆ ಬಂದರೆ ವಿಷ್ಣು ಸಹಸ್ರನಾಮ ಓದಿ ಅಟ್ಲೀಸ್ಟ್ ಕೇಳಿಸ್ಕೊಂಡಾದರೂ ಕೇಳಿಸ್ಕೊಳ್ಬೇಕು. ಅದು ಸರಿಯಾಗಿ ನಮಗೆ ಪ್ರೊನೌನ್ಸಿಯೇಷನ್ ಬರಲಿಲ್ಲ ಅಂತಂದರೆ ಅಟ್ಲೀಸ್ಟ್ ನಾವು ಹಾಕಿ ವಿಷ್ಣು ಸಹಸ್ರನಾಮ ಹಾಕ್ಕೊಂಡು ಕೇಳ್ಬೋದು. ಅದೇನು ಇಲ್ವಾ, ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋದೊಂದು 108 ಸಾರಿ ಮಂತ್ರನ ಹೇಳ್ಕೊಂಡ್ರು ಆಯಿತು. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಆದಷ್ಟು ನಮ್ಮನೆಯಲ್ಲಿ ನಾವು ಇಷ್ಟು ಸಣ್ಣದಾಗಿ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಗಳಿಗೆ ಸಾಮಾನ್ಯ ವೈಕುಂಠ ಏಕಾದಶಿ ದಿನ ಎಲ್ಲರೂ ಸಹ ಆದಷ್ಟು ಜನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವರ ದರ್ಶನ ಮಾಡ್ತಾರೆ. ಯಾಕೆ ಅಂತಂದರೆ ಅವತ್ತಿನ ದಿನ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ. ಉತ್ತರ ದ್ವಾರ ತೆಗೆದ್ಬಿಟ್ಟು ದೇವರು ಮುಕ್ಕೋಟಿ ದೇವರುಗಳಿಗೂ ವಿಷ್ಣು ಅವತ್ತು ದರ್ಶನ ಕೊಡ್ತಾರೆ ಅಂತ ಹೇಳಿಬಿಟ್ಟು, ಹಾಗಾಗಿ ಈ ದಿನ ಎಲ್ಲ ದೇವಸ್ಥಾನಗಳಲ್ಲೂ ವೈಕುಂಠ ದ್ವಾರನ ನಿರ್ಮಾಣ ಮಾಡಿರ್ತಾರೆ. ಅಲ್ಲಿಂದ ನಾವು ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಆ ದ್ವಾರನ ಒಳಗಡೆ ಹೋಗಿ ಹಿಂಗೆ ಪ್ರವೇಶ ಮಾಡಿ ಹೊರಗಡೆ ಬಂದರೆ ನಮಗೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಆ ವರ್ಷದಲ್ಲಿ ಏನು ಪಾಪ ಮಾಡಿದರೂ ಪರಿಹಾರ ಆಗುತ್ತೆ, ಎಲ್ಲ ಅಂದ್ಕೊಂಡು ಇಷ್ಟಾರ್ಥ ನೆರವೇರುತ್ತೆ, ಮುಂದೆ ನಮಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ.